ಮೂರು ಅನಾಥ ಶವಗಳ ಅಂತ್ಯ ಸಂಸ್ಕಾರದಲ್ಲಿ ಸರ್ಕಾರಿ ಅಧಿಕಾರಿಗಳು ಭಾಗವಹಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಅಜ್ಜರಕಾಡು ಜಿಲ್ಲಾಸ್ಪತ್ರೆಯ ಶವಾಗಾರದಲ್ಲಿ ರಕ್ಷಿಸಿಡಲಾಗಿದ್ದ ಮೂರು ಪುರುಷ ಅಪರಿಚಿತ ಶವಗಳ ಅಂತ್ಯ ಸಂಸ್ಕಾರವನ್ನ ಬೀಡಿನಗುಡ್ಡೆಯ ಹಿಂದೂ ರುದ್ರಭೂಮಿಯಲ್ಲಿ ಗೌರವಯುತವಾಗಿ ಗುರುವಾರ ನಡೆಸಲಾಯಿತು. ಇದು ನಾಗರಿಕ ಸಮಿತಿಯ ಸಂಚಾಲಕ Nithyananda Volakadu ಅವರ ನೇತೃತ್ವದ ತಂಡ ಪೊಲೀಸ್ ಇಲಾಖೆಗೆ ಸಹಕರಿಸಿರುವ ಇನ್ನೂರ ಎಪ್ಪತ್ತೆಂಟನೇ ವಾರಸುದಾರರಿಲ್ಲದ ಅಂತ್ಯ ಸಂಸ್ಕಾರವಾಗಿದೆ. ಜಿಲ್ಲಾಸ್ಪತ್ರೆಯ ಜಿಲ್ಲಾ ಸರ್ಜನ್ ಅಶೋಕ್ ಹೆಚ್ ಮತ್ತು ನಗರ ಪೊಲೀಸ್ ಠಾಣಾಧಿಕಾರಿ ಪುನೀತ್ ಕುಮಾರ್ ಅನಾಥ ಶವಗಳ ಅಂತ್ಯ ಸಂಸ್ಕಾರ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿ ಅಂತಿಮ ನಮನ ಸಮರ್ಪಿಸಿ ಮಾನವೀಯತೆ ಮೆರೆದಿರುವುದು ಸಾರ್ವಜನಿಕರಿಂದ ಮೆಚ್ಚುಗೆಗೆ ವ್ಯಕ್ತವಾಗಿದೆ. ಸಾರ್ವಜನಿಕ ಸ್ಥಳದಲ್ಲಿ ಪತ್ತೆಯಾದ ಶವ ಹಾಗೂ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಸ್ಪಂದಿಸದೆ ಮೃತಪಟ್ಟ ರೋಗಿಗಳ ಶವವನ್ನು ಜಿಲ್ಲಾಸ್ಪತ್ರೆಯ ಶೀತಲೀಕೃತ ಶವರಕ್ಷಣಾ ಘಟಕದಲ್ಲಿ ರಕ್ಷಿಸಿಡಲಾಗಿತ್ತು. ವಾರಸುದಾರರ ಬರುವಿಕೆಗಾಗಿ ಮಾಧ್ಯಮ ಪ್ರಕಟಣೆ ನೀಡಲಾಗಿತ್ತು. ಕಾಯುವಿಕೆ ಕಾಲಮಿತಿ ಕಳೆದರೂ ಮೃತರ ವಾರಸುದಾರರು ಬಾರದೇ ಇರುವುದರಿಂದ ಕಾನೂನು ಪ್ರಕ್ರಿಯೆಗಳು ನಡೆಸಿದ ಬಳಿಕ ಅಂತ್ಯ ಸಂಸ್ಕಾರವನ್ನ ನಡೆಸಲಾಯಿತು. ನಗರ ಠಾಣೆಯ ಎಎಸ್ಐ ತಾರನಾಥ್ ವಿದ್ಯಾ ಕಾನೂನು ಪ್ರಕ್ರಿಯೆ ನಡೆಸಿದರು. ಜಿಲ್ಲಾಸ್ಪತ್ರೆ ನಗರಸಭೆ ಅಂತ್ಯ ಸಂಸ್ಕಾರ ಕಾರ್ಯಕ್ಕೆ ಸಹಕಾರ ನೀಡಿತು. ವಿಕಾಸ್ ಶೆಟ್ಟಿ ಒಳಕಾಡು, ಪ್ರದೀಪ್ ಅಜ್ಜರಕಾಡು, ಸೋನಿ ಫ್ಲವರ್ ವಿಷ್ಣು, ಅಣ್ಣಪ್ಪ ಪೂಜಾರಿ ಕರಂಬಳ್ಳಿ, ಸಾಜಿ ಕುಮಾರ್ ನೆರವಾದರು.
ನಿತ್ಯಾನಂದ ಒಳಕಾಡರು ಆಪ ಆಪತ್ ಬಾಂಧವರು ನಮಗೆ ಜಿಲ್ಲಾಸ್ಪತ್ರೆಗೆ ಯಾವುದೇ ಅನಾಮಧೇಯ ಎಲ್ಲೇ ಬಿದ್ದರು ರೋಡಿನಲ್ಲಿ ಅವರನ್ನು ತಕೊಂಡು ಚಿಕಿತ್ಸೆ ಕೊಡಲಿಕ್ಕೆ ನಮ್ಮ ಆಸ್ಪತ್ರೆಗೆ ಕರ್ಕೊಂಡು ಬರುವಂಥದ್ದು. ಮತ್ತು ಈ ಅನಾಥ ಶವ ಇದ್ದಾಗ, ಯಾಕಂದರೆ ನಮ್ಮ ಕೋಲ್ಡ್ ಸ್ಟೋರೇಜ್ ಕೆಪಾಸಿಟಿ ಇರೋದು ಎಂಟು, ನಮಗೆ ರಿಪೀಟೆಡ್ಲಿ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಇವತ್ತು ಅದನ್ನು ಪೊಲೀಸ್ ಇಲಾಖೆ ಮೂಲಕ, ನಗರಸಭೆ ಮೂಲಕ ಮೂರು ಶವವನ್ನು ಇವತ್ತು ವಿಲೇವಾರಿ ಮಾಡಿಸ್ತಾ ಇದ್ದೇವೆ. ಅದರ ಸ ಶವ ಸಂಸ್ಕಾರವನ್ನು ಬೀಡಿನ ಗುಡ್ಡೆಯಲ್ಲಿ ತಗೊಂಡು ಇದುವರೆಗೆ ಇನ್ನೂರ ಎಪ್ಪತ್ತ್ಮೂರು ಇಂಥ ಅನಾಮಧೇಯ ಬಾಡಿಯನ್ನು ಸಸೂತ್ರವಾಗಿ ಅದನ್ನು ಇವತ್ತು ನಾವು ಈಗ ಮಾಡ್ತಾ ಇರೋದು. ಡೆಡ್ ಬಾಡಿ ಅನ್ನುವಂಥ ಸತ್ತ ಮೇಲೆ ಅವರದ್ದು ಪುಣ್ಯದ ಕೆಲಸ ಅಂತ ಪುಣ್ಯದ ಕೆಲಸ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಇಲಾಖೆ ಪರವಾಗಿ ಅವರಿಗೆ ಹೃದಯ ಸ್ಪರ್ಶಿ ಕೃತಜ್ಞತೆಗಳು. ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆಯು ಇದಿದೆ, ಯಾಕಂದರೆ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು Nithyananda Volakadu ನೇತೃತ್ವದಲ್ಲಿ ನಗರಸಭೆಯಲ್ಲಿ ನಡೀತಾ ಇದೆ. ನಾವು ಆಸ್ಪತ್ರೆಯ ಪರವಾಗಿ ಅವರಿಗೆ ಚಿರಋಣಿ ಅಂತ ಹೇಳ್ತಾ, ಯಾವುದೇ ಥರದಲ್ಲಿ ಮೆಡಿಕೋ ಲೀಗಲ್ಗೆ ಬಂದಾಗ ಜಿಲ್ಲಾ ಶಸ್ತ್ರಚಿಕಿತ್ಸೆ ನನ್ನ ಗಮನಕ್ಕೆ ತಂದು ಯಾವುದೇ ಥರದಲ್ಲಿ ವಿಷಯನ ಪಬ್ಲಿಕ್ ಜೊತೆಯಲ್ಲಿ ಹಂಚ್ಕೊಳ್ಳುವಾಗ ನಮ್ಮ ಜೊತೆಯಲ್ಲಿ ಅದನ್ನು ಕೇಳಿಕೊಂಡು ಕಾರಣ ಕೇಳ್ಕೊಂಡು ಹಂಚ್ಕೊಳ್ಳಿ ಅಂತ ಒಂದು ನಿವೇದನೆಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಅವರ ಎಲ್ಲ ಇದಕ್ಕೆ ಈಗ ಬಿಸಿಲ ಬೇಗೆ ಇದ್ದಾಗ ಪಾನೀಯ ಕೊಟ್ಟು ಅವರು ಸಹಕಾರ ಮಾಡ್ತಾ ಇರುವಂಥದ್ದು. ನಮಗೂ ಕೆಲವೊಂದು ಫ್ಯಾನು, ವೀಲ್ ಚೇರು ಇಂಥದ್ದನ್ನು ರೀಸೆಂಟ್ಲಿ ಆಗಿ ಕೊಟ್ಟವರು, ಅದನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತಾ ಇದ್ದೇನೆ.